ಆತ್ಮೀಯ ರೈತ ಬಂಧುವರೇ, ನಮಸ್ಕಾರ. ನಾನು ನಿಮ್ಮ ರೇಷ್ಮೆ ಸಿರಿ ವಿಜಯ್ ಮಾತಾಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ಈ ತೋಟ ಬಂದು ಬೆಳಗಾವಿ ಡಿಸ್ಟಿಕ್ಕು, ಹುಣಸ್ಯಾಳ ಅಂತ. ನೋಡಿ, ಇವರ ಹೆಸರು ಬಂದು ಶಿವಾನಂದ್ ಶಿವಲಿಂಗ ಗಾಣಿಗೆರೆ. ಸೊ ಇವರಿಗೆ ನಮ್ಮ ರೇಷ್ಮೆ ಸಿರಿ ಉತ್ಪನ್ನಗಳನ್ನು ಕೊರಿಯರ್ ಮುಖಾಂತರ ಕಳಿಸ್ಕೊಟ್ಟಿದ್ವಿ. ಅವರು ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡಿ ನಮಗೆ ಕಾಲ್ ಮಾಡಿದರು, ನಾವು ಕಳಿಸ್ಕೊಟ್ಟಿದ್ರಿ. ನೋಡಿ, ಅವರಿಗೆ ಅವರೇ ಒಂದು ವಿಡಿಯೋ ಮಾಡ್ತಿದ್ರು, ಬಟ್ ಸ್ವಲ್ಪ ಅವರು ವಿಡಿಯೋ ಮಾಡದೆ ನನಗೆ ಮಾಮೂಲಿ ವಿಡಿಯೋ ಕಳಿಸ್ಕೊಟ್ಟಿದ್ದಾರೆ. ಸೊ ನೋಡಿ, ಈ ಥರ ಬಂದಿದೆ. ತುಂಬ ಖುಷಿ ಪಟ್ಟಿದ್ದಾರೆ. ಸೊ ನಮ್ಮ ರೇಷ್ಮೆ ಸಿರಿ ಉತ್ಪನ್ನಗಳನ್ನು ಬಳಕೆ ಮಾಡಿ ಕರೆಕ್ಟಾಗಿ 15 ದಿನ ಆಗಿದೆ. ನೋಡಿ ಯಾವ ಥರ ಬಂದಿದೆ, ತುಂಬ ಕ್ವಾಲಿಟಿ ಬಂದಿದೆ. ಒಂದು ಎಲೆ ಆಗಿರ್ಬೋದು, ಒಂದು ಗ್ರೀನ್ನೆಸ್ ಆಗಿರ್ಬೋದು, ಸೂಪರಾಗಿ ಬಂದಿದೆ ಸ್ನೇಹಿತರೆ. ಸೊ ಶಿವಾನಂದ್ ಶಿವಲಿಂಗ ಗಾಣಿಗೆರೆ, ಸ್ಥಳ ಬಂದು ಹುಣಸ್ಯಾಳ, ಬೆಳಗಾಂ. ನೋಡಿ ಸ್ನೇಹಿತರೆ, ಯಾವ ಥರ ಬಂದಿದೆ ಕ್ವಾಲಿಟಿ. ಸೊ ಎಲ್ಲ ನನ್ನ ರೈತ ಬಾಂಧವರಿಗೂ ಅತಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಇಳುವರಿ ಜೊತೆಗೆ ಉತ್ತಮ ಫಲಿತಾಂಶ. ಯಾವುದೇ ಒಂದು ನುಸಿ ರೋಗ ಬರಲ್ಲ, ಯಾವುದೇ ಒಂದು ಗಂಟು ರೋಗ ಬರಲ್ಲ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಇಳುವರಿ ಬಂದಿದೆ. ಸೊ ಎಲ್ಲ ಭಾಗದವರೆಗೂ ಕೊರಿಯರ್ ಮುಖಾಂತರ ನಾವು ನಮ್ಮ ಪ್ರಾಡಕ್ಟನ್ನು ಕಳಿಸ್ಕೊಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ. ಸೊ ಉತ್ತಮ ಇಳುವರಿ ಜೊತೆಗೆ 15 ದಿನ ಆಗಿದೆ, 15 ದಿನದಿಂದ 15 ದಿನ ಆಗಿದೆ ನಮ್ಮ ರೇಷ್ಮೆ ಸೀರೆ ಉತ್ಪನ್ನಗಳನ್ನು ಕೊಟ್ಟಿವರು. ಸೊ ಇತ್ತೀಚಿನ ದಿನಗಳಲ್ಲಿ ನುಸಿ ರೋಗ ಜಾಸ್ತಿ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ, ನೋಡ್ತಾ ಇದ್ದೀರಾ. ಸೊ ಎಲ್ಲ ಕಡೆಯೂ ನುಸಿ ರೋಗ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಸ್ಪ್ರೇಯನ್ನು ಮಾಡಿ. ನಮ್ಮ ರೇಷ್ಮೆ ಸೀರೆ ಉತ್ಪನ್ನಗಳನ್ನು ಅತಿ ಕಡಿಮೆ ವೆಚ್ಚದಲ್ಲಿ ಭೂಮಿಗೂ ಬರುತ್ತೆ, ಸ್ಪ್ರೇ ಐಟಮ್ ಕಳಿಸ್ಕೊಡ್ತೀವಿ. ಸೊ ನೋಡಿ, ಸೊ ಇಷ್ಟು ದಿನದಿಂದ ಕೆಲವೆಲ್ಲ ಭೂಮಿಗೆ ಕಳಿಸ್ಕೊಟ್ಟಿದ್ದೀವಿ ಕಾರಣಾಂತರದಿಂದ. ಇನ್ನು ಮೇಲೆ ಸ್ವಲ್ಪ ನಾವು ಎಲೆಗೂ ಕಳಿಸ್ತೀವಿ, ಭೂಮಿಗೆ ಕಳಿಸ್ತೀವಿ. ಸೊ ಯಾರ್ಯಾರಿಗೆ ನಮ್ಮ ರೇಷ್ಮೆ ಸೀರೆ ಉತ್ಪನ್ನನ ಸ್ಪ್ರೇಗೆ ಕೊಟ್ಟಿಲ್ವೋ, ಈಗ ನೆಕ್ಸ್ಟು ನಾವು ಸ್ಪ್ರೇಗೆ ಕೊಡ್ತೀವಿ ಅವರಿಗೆಲ್ಲ. ಸೊ ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಂಬೇಡಿ. ನೋಡಿ, ತುಂಬ ಇಳುವರಿ ಚೆನ್ನಾಗಿದೆ. ಸೊ ಎಲ್ಲರೂ ನಮ್ಮ ರೇಷ್ಮೆ ಸೀರೆ ಉತ್ಪನ್ನ ಬಳಕೆ ಮಾಡಿ. ಎಲ್ಲ ಕಡೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾ ಇದ್ದೀವಿ. ಅತಿ ಕಡಿಮೆ ಬೆಲೆಯಲ್ಲಿ ಹೆಚ್ಚು ಇಳುವರಿ, ಯಾವುದೇ ರಾಸಾಯನಿಕ ಗೊಬ್ಬರ ಕೊಡೋ ಹಾಗಿಲ್ಲ.